ಆ ಕುದುರೆ ತೋರಿಸಿ.
ತಗೊಳ್ಳಿ ತಗೊಳ್ಳಿ ಮಹಾಶಯರೇ,
ಹಾ, ತುಂಬಾ ಚೆನ್ನಾಗಿದೆ. ಎಷ್ಟು ಇದು?
ಕೇವಲ ನಿಮಗೋಸ್ಕರ ಹದಿನೆಂಟು ವರಹಗಳು.
ಹದಿನೆಂಟು? ಪಕ್ಕದವನು ಹದಿನೈದು ಕೊಡ್ತಿದ್ದಾನೆ.
ಇದಂತೂ ಕುಸುರಿ ಕೆಲಸದಿಂದ ಕೂಡಿದ್ದು. ನಾನಂತೂ ನಿಮಗೆ ಹದಿನೇಳು ವರಹಕ್ಕೆ ಕೊಡುತ್ತೇನೆ.
ಕುಸುರಿ ಕೆಲಸ ಇದೆ, ಅದಕ್ಕೆ ಹದಿನೈದು ಕೊಡ್ತಿದ್ದೀನಿ. ಹದಿನೈದು ವರಹ ಕೊಡಿ.
ಈಗಂತೂ ನಾನು ನಿಮಗೆ ಹದಿನಾರು ವರಹಕ್ಕೆ ಕೊಡ್ತೀನಿ, ತಗೊಳ್ಳಿ.
ನಾವು ಇದನ್ನು ಈಗ ಹದಿನಾಲ್ಕು ವರಹಕ್ಕೆ ಖರೀದಿಸಬೇಕೆಂದು ನಿಶ್ಚಯಿಸಿದ್ದೇವೆ.
ಅರೆ ಮಹಾಶಯರೇ, ಈಗಷ್ಟೇ ನೀವು ಇದಕ್ಕೆ ಹದಿನೈದು ವರಹಗಳನ್ನು ಹೇಳಿದ್ರಿ.
ನೋಡಿ, ನಾವು ಹೇಳಿದ್ದೇ ಕೊನೆ. ಈಗ ಸುಮ್ಮನೆ ಕೊಡಿ. ಹದಿನಾಲ್ಕು ವರಹಗಳೇ ಕೊಡುವುದು. ತುಂಬಾ ಮಾತನಾಡಬೇಡಿ, ಇಲ್ಲದಿದ್ದರೆ ನಾನು ಈ ಅಂಗಡಿಯನ್ನು ಉಚಿತವಾಗಿಯೇ ಕೊಂಡೊಯ್ಯುವೆನು, ತಿಳಿಯಿತೆ?
ಸರಿ, ಹಾಗಾದ್ರೆ ತಗೊಳ್ಳಿ ಹದಿನಾಲ್ಕು ವರಹಕ್ಕೆ
ಈಗ ನಮಗಿದು ಬೇಡ. ಆ ಮೂರ್ತಿಯನ್ನು ತೋರಿಸಿ.
ತಗೊಳ್ಳಿ.
ಇದರ ಬೆಲೆ ಎಷ್ಟು?
ಇದು ಇಪ್ಪತ್ತೈದು ವರಹಗಳು.
ಇಪ್ಪತ್ತೈದು ಮುದ್ರೆ? ಇಷ್ಟೊಂದು ಜಾಸ್ತಿ?
ಇದು ಜಾಸ್ತಿನಾ?
ತುಂಬಾ ಚೆನ್ನಾಗಿದೆ. ಅದಕ್ಕೆ ನಾನು ಹತ್ತು ವರಹಗಳನ್ನು ನೀಡುವೆ. ಹತ್ತು ವರಹಕ್ಕೆ ಕೊಡಿ. ಹಾಗೂ ಈ ಆನೆ, ಇದಕ್ಕೆ ಎಂಟು ವರಹಗಳನ್ನು ನೀಡುವೆವು. ಎಲ್ಲಾ ವಸ್ತುಗಳನ್ನು ಸಿದ್ಧ ಮಾಡಿಡಿ. ಎತ್ತಿನ ಗಾಡಿಯನ್ನು ತರುತ್ತೇವೆ. ನಡೆಯಿರಿ, ಬನ್ನಿ ಬನ್ನಿ. ಅವಕಾಶ ತುಂಬಾ ಉತ್ತಮವಾಗಿದೆ. ಒಂದು ಬಾರಿ ನಾವು ಆ ರಾಜಮುದ್ರೆಯನ್ನು ಕದ್ದರೆ ಯಾವ ಆದೇಶವನ್ನಾದರೂ ನೀಡಬಹುದು, ಏನು ಬೇಕಾದರೂ ಮಾಡಬಹುದು. <laughs> ಮಹಾರಾಜ ಕೃಷ್ಣದೇವರಾಯರು ಬರುವ ಮುನ್ನ ಇಡೀ ವಿಜಯನಗರವನ್ನು ಲೂಟಿ ಮಾಡುತ್ತೇವೆ. <laughs>
ಆಹಾ, ಇಷ್ಟೊಂದು ಸ್ವಾದಿಷ್ಟ ಭೋಜನ! ಆಲೂಗಡ್ಡೆ ಪೂರಿ, ಉದ್ದಿನ ವಡೆ, ಉಪ್ಪಿಟ್ಟು, ಪಾಯಸ. ಅಯ್ಯೋ, ಇವತ್ತು ಚೆನ್ನಾಗಿ ಊಟ ಮಾಡ್ಬೋದು.
ಲಾಮಾ, ಇದು ನನ್ ತತ್ತೆ.
ತೊಂದ್ರೆ ಇಲ್ಲ, ನಾನು ಆ ಕಡೆ ಹೋಗಿ ಕೂತ್ಕೋತೀನಿ. ಎಲ್ಲ ಒಂದೇ ಅಲ್ವಾ? ಹೇ, ಅಯ್ಯೋ, ಹಾ ಸರಿ.
ನನ್ ತಟ್ಟೆ ಎಲ್ಲಿ?
ಕಾರಾಗೃಹದಲ್ಲಿ. ನೀನ್ ಹೀಗ್ ಆಸ್ಥಾನಕ್ ಹೋಗದೆ ಇದ್ರೆ ಮಹಾರಾಜ ಕೃಷ್ಣದೇವರಾಯರು ನಿನ್ನೆ ಅಲ್ಲಿಗೆ ಕಳಿಸ್ತಾರಲ್ವಾ?
ಆಹಾ, ಎಷ್ಟ್ ಚೆನ್ನಾಗಿದೆ! ಎಂಥ ಲಸಮ್ಮಾಲಿದ್ದಾಳೆ.
ಗುಂಡಪ್ಪ, ಇನ್ನೂ ಇದೆ, ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ತಗೋ.
ಅಯ್ಯೋ, ನನ್ ತಟ್ಟೆ ಎಲ್ಲಿ? ನೀವೆಲ್ಲ ಆರಾಮಾಗಿ ಕೂತು ಊಟ ಮಾಡ್ತಿದ್ದೀರಾ, ನನಗೆ ಅಂತ ತಟ್ಟೆ ಕೂಡ ಇಟ್ಟಿಲ್ಲ. ಮರಿಬೇಡಿ, ಈ ಮನೆಗೆ ದುಡ್ಡು ಹಾಕೋದು ನಾನೊಬ್ನೇ. ಹಾ
ಇಲ್ಲಿವರೆಗೂ ನೀವು ದುಡಿತಿದ್ರಿ, ನಾವು ಊಟನೂ ಕೊಡ್ತಾ ಇದ್ವಿ. ನೀವು ಕೆಲಸ ಮಾಡೋದನ್ನ ನಿಲ್ಸಿದ್ರಿ, ಅದಕ್ಕೆ ನಾವು ಊಟ ಕೊಡೋದು ನಿಲ್ಸ್ಬಿಟ್ವಿ. ಅಮ್ಮ, ಇನ್ನೊಂದ್ ಸ್ವಲ್ಪ ತುಪ್ಪ ಹಾಕ್ಲಾ? ಇವತ್ತಂತೂ ರಾಮನ್ ಪಾಲಿನ ತುಪ್ಪನೂ ನಾನೇ ತಿಂತೀನಿ. ಸರಿ ಅಮ್ಮ, ಎತ್ಕೊಳ್ಳಿ, ತುಪ್ಪದ ಬಟ್ಲನ್ ಎತ್ಕೊಳ್ಳಿ.
ಹಾ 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 ಅಮ್ಮ ಸೊಸೆ ಎತ್ಕೊಂಡು ಕುಡೀರಿ. ಇರ್ಲಿ, ಊಟ ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಆ ಸ್ಥಾನಕ್ಕೆ ಮಾತ್ರ ಹೋಗಲ್ಲ.
ಸರಿ, ಹಾಗಿದ್ರೆ ಮಹಾರಾಜರು ಕೊಡೋ ಶಿಕ್ಷೆನೂ ಮರಿಬೇಡಿ, ಕಾರಾಗೃಹದಲ್ಲಿ ಹಾಕ್ತಾರೆ ನಿಮ್ಮನ್ನ. ಹ್ಮ್
ಅಪ್ಪ, ನೀನ್ ಕಾರಾಗೃಹಕ್ಕೆ ಹೋದ್ರೆ ಎಲ್ಲರೂ ನನ್ನ ಅಪರಾಧಿಯವ್ರ ಮಗ ಅಂತ ಕರೀತಾರೆ. ಆ ತಪ್ಪನ್ನ ನನ್ ಜೀವನ ಪೂರ್ತಿ ಎತ್ಕೊಂಡ್ ತಿರುಗ್ಬೇಕಾಗತ್ತೆ.
ರಾಮ, ಆಸ್ಥಾನಕ್ಕೆ ಹೋಗೋದೋ ಇಲ್ವೋ ಅಂತ ಸರಿಯಾಗಿ ಯೋಚನೆ ಮಾಡ್ಕೋ. ತಡ ಮಾಡಿದ್ರೆ ಊಟ ಎಲ್ಲ ಖಾಲಿಯಾಗಿ ಹೋಗುತ್ತೆ. ನಿನ್ನಿಷ್ಟ.
ರಾಮ, ನೀನೀಗ ಎಲ್ಲರಿಗೂ ನಿಜ ಹೇಳಲೇಬೇಕು, ನೀನು ಏಕೆ ಆಸ್ಥಾನಕ್ಕೆ ಹೋಗುತ್ತಿಲ್ಲವೆಂದು. ಇಲ್ಲದಿದ್ದರೆ ನಮಗಿವತ್ತು ಉಪವಾಸ.
ಅಯ್ಯೋ, ನೀವೆಲ್ಲ ನನಗೆ ಮಹಾರಾಜರಿಂದ ಶಿಕ್ಷೆ ಕೊಡ್ಸೋದ್ರ ಹಿಂದೆ ಯಾಕೆ ಬಿದ್ದಿದ್ದೀರಾ? ನಾನು ಆ ಸ್ಥಾನಕ್ಕೆ ಹೋದ್ರೆ ಮಹಾರಾಜರಿಗೆ ಅಪಮಾನ ಆಗತ್ತೆ, ಅವರ ಆದೇಶದ ಉಲ್ಲಂಘನೆ ಆಗತ್ತೆ. ಮಹಾರಾಜರು ಸ್ವತಃ ನನಗೆ ಆದೇಶ ನೀಡಿದ್ದಾರೆ, ಸಭೆಗೆ ಬರ್ಬೇಡ ಅಂತ.
ಅಯ್ಯೋ, ಯಾಕೆ? ಏನಾಯ್ತು? ನಿಮ್ಮನ್ನ ಆಸ್ಥಾನದಿಂದನೇ ಹೊರಗೆ ಹಾಕ್ಬಿಟ್ರಾ? ನನ್ ಮಗನು ಇನ್ನೂ ಚಿಕ್ಕೋನು, ಅವನನ್ನ ಹೇಗ್ ನೋಡ್ಕೊಳ್ಳೋದು? ಅಯ್ಯೋ.
ಎಷ್ಟು ನಾಟಕ ಮಾಡ್ತೀಯಾ? ನೀವು ಯೋಚನೆ ಮಾಡ್ತಿರೋ ತರ ಏನೂ ಇಲ್ಲ. ಮಹಾರಾಜರು ಸ್ವತಃ ಕಾರ್ಯನಿಮಿತ್ತ ಹೊರ ಹೋಗಿದ್ದಾರೆ. ಆದ್ದರಿಂದ ಮಹಾರಾಜರು ಭಾಸ್ಕರನ ಜೊತೆಯೇ ಇರಬೇಕೆಂದು ಆದೇಶ ನೀಡಿದ್ದಾರೆ. ಈಗ ಮಹಾರಾಜರ ಆದೇಶವಂತೂ ಪಾಲನೆ ಮಾಡಲೇಬೇಕಲ್ವಾ? ಅದರ ಉಲ್ಲಂಘನೆ ಮಾಡಬಾರದು. ಹಾಗಾಗಿ ನಾನು ಸಂಪೂರ್ಣ ಸಮಯವನ್ನು ಭಾಸ್ಕರನ ಜೊತೆಯಲ್ಲಿಯೇ ಕಳೆಯುತ್ತೇನೆ.
ಅಪ್ಪ, ನೀನಂತೂ ಚೆನ್ನಾಗ್ ನಾಟಕ ಮಾಡ್ತೀಯಾ. ನನ್ ಭವಿಷ್ಯ ಏನಾಗತ್ತೋ ಅಂತ ನನಗ್ ತುಂಬಾ ಭಯ ಆಗೋಗಿತ್ತು. ಇದನ್ ಮುಂಚೆನೆ ಹೇಳದಲ್ವಾ?
ಈಗ್ಲಾದ್ರೂ ನನಗೆ ಭೋಜನ ಕೊಡ್ತೀರಾ?
ಹೇಗಾದರೂ ಮಾಡಿ ಆ ರಾಜಮುದ್ರೆ ನನ್ನ ಕೈಗೆ ಸಿಗಬೇಕು.
ಮಹಾಮಂತ್ರಿಗಳೇ,
ಮಹಾರಾಜರೇ,
ಈ ಮಹಾಶಯರು ಯಾರು?
ತಾತ್ಕಾಲಿಕ ಮಹಾರಾಜರೇ, ಇವರ ಹೆಸರು ಗುತ್ತಿಲಾಲ ಪರದೇಸಿ ಮತ್ತೆ ಇವರ ಜೊತೆ ಇವರ ಸಹಾಯಕರಿದ್ದಾರೆ. ಇವರು ವಿಜಯನಗರದ ರಾಜ್ಯಕ್ಕಾಗಿ ಒಂದು ಸವಾಲನ್ನು ತಂದಿದ್ದಾರೆ.
ಹೌದೇ? ವಿಜಯನಗರ ಸಾಮ್ರಾಜ್ಯ ಎಲ್ಲ ಸವಾಲಿಗೂ ಸಿದ್ಧವಾಗಿದೆ.
ಧನ್ಯವಾದ ಮಹಾರಾಜರೇ.
ನಿಮ್ಮ ಹಲ್ಲುಗಳೇಕೆ ಹೀಗೆ ನಡುಗುತ್ತಿವೆ? ಇಲ್ಲಂತೂ ಬಿಸಿಲು.
ಪರಿಣಾಮ ಭಯಂಕರ ಚಳಿಯದ್ದು ಮಹಾರಾಜರೇ.
ಅಂದರೆ?
ಅಂದರೆ ನಾವು ಹಿಮಾಲಯದಲ್ಲಿ ಸುಮಾರು ವರ್ಷಗಳ ಕಾಲ ಬೆತ್ತಲೆಯಾಗಿ ತಪಸ್ಸು ಮಾಡಿದ್ದೆವು, ಸಾಧನೆ ಮಾಡಿದ್ದೇವೆ. ಈಗ ಸಾಧನೆ ಪೂರ್ತಿಯಾಯಿತು ಮಹಾರಾಜರೇ. ಆದರೆ ಹಲ್ಲು ನಡುಗುವುದು ಮಾತ್ರ ನಿಂತಿಲ್ಲ.
ಸರಿಯೇ ಸರಿಯೇ. ನಿಮ್ಮ ಸವಾಲನ್ನು ಹೇಳಿ.
ಮಹಾರಾಜರೇ, ನಾವು ಕೇಳಿದ ಹಾಗೆ ಶ್ರೀ ಕೃಷ್ಣದೇವರಾಯರು ತುಂಬಾ ತೇಜಸ್ವಿಗಳು, ವಿದ್ವಾನರು ಹಾಗೂ ಸುಂದರ ಪುರುಷರೆಂದು. ಆದರೆ ನೀವು ತುಂಬಾ ಸಾಧಾರಣರಂತೆ ಕಾಣುತ್ತಿದ್ದೀರಾ.
ನೀವು
ಹಾ, ನಾವು ಇದನ್ನು ಕೇಳಿದ್ದೇವೆ, ಮಹಾರಾಜರು ತುಂಬಾ ಎತ್ತರ ಹಾಗೂ ಬಲಿಷ್ಠರಾಗಿದ್ದಾರೆಂದು. ಆದರೆ ನೀವು ಹಾಗೆ ಕಾಣಿಸುತ್ತಿಲ್ಲವಲ್ಲ. ನೀವು ತುಂಬಾ ನಿಶ್ಶಕ್ತರಾಗಿ ಕಾಣಿಸುತ್ತಿದ್ದೀರಾ. ನಾವು ಇದನ್ನು ಕೇಳಿದ್ದೇವೆ, ಮತ್ತೆ ಅವರಿಗೆ ಉದ್ದ ಕಪ್ಪು ಕೂದಲು ಹಾಗೂ ಚಿಕ್ಕ ಹಣೆ ಎಂದು. ಆದರೆ ನಿಮ್ಮ ಹಣೆ ಶುರುವಂತೂ ಆಗುತ್ತಿದೆ, ಆದರೆ ಮುಗಿಯುವಂತೆ ಕಾಣುತ್ತಿಲ್ಲ.
ಇಲ್ಲಿ ಕೇಳಿ, ನೀವು ಏನೆಲ್ಲ ನಮ್ಮ ಮಹಾರಾಜ ಕೃಷ್ಣದೇವರಾಯರ ಬಗ್ಗೆ ಕೇಳಿದ್ದೀರೋ ಅದು ನಿಜವೇ?
ಹಾ, ಸತ್ಯ ಏಕೆ ಕಾಣಿಸುತ್ತಿಲ್ಲ?
ಯಾಕೆಂದರೆ ನಾವು ಮಹಾರಾಜ ಶ್ರೀಕೃಷ್ಣದೇವರಾಯರಲ್ಲ. ನಾವು ತಾತ್ಕಾಲಿಕ ಮಹಾರಾಜ, ಅಂದರೆ ವಿಜಯನಗರ ರಾಜ್ಯದ ರಾಜಗುರು ಮಹಾಗುರು ತಾತಾಚಾರ್ಯರು.
ಹೌದೇನು? ಹಾಗಾದರೆ ಗುರು ತಾತಾಚಾರ್ಯರು ನೀವೇ?
ಹೌದು.
ನಿಮ್ಮ ವಿಷಯವನ್ನು ತುಂಬಾ ಕೇಳಿದ್ದೇವೆ ನಾವು. ಬೇಕಿದ್ದರೆ ಹೇಳಲೇನು?
ಹೇಳಿ.
ಇರ್ಲಿ ಬಿಡಿ ಗುರುಗಳೇ, ಇರ್ಲಿ ಬಿಡಿ.
ನಿಮ್ಮ ಬಗ್ಗೆ ಏನೇನು ಕೇಳಿದ್ದಾರೋ ಏನೋ. ಹಾ,
ನಿಮ್ಮ ವಿಷಯಗಳೆಲ್ಲ ಗೊತ್ತಾದ್ರೆ ಎಲ್ರ ಮುಂದೆ ಅವಮಾನ ಮಾಡಿಸ್ಕೋತೀರಾ.
ನಿಮ್ಮ ಗುಟ್ಟೆಲ್ಲ ರಟ್ಟಾಗುವುದು. ಹಾಗಿದ್ದರೆ ಕೇಳಿ.
ಬೇಡ ಬೇಡ ಬೇಡ, ಎಲ್ಲೆಲ್ಲೋ ಕೇಳಿದ ಮಾತುಗಳನ್ನು ಹೇಳುವ ಅವಶ್ಯಕತೆ ಇಲ್ಲ.
ಅದೆಲ್ಲ ಬಿಡಿ, ಹೇಳಿ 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 ನಿಮ್ಮ ಸವಾಲನ್ನು ಹೇಳಿ.
ಬಿಡಿ, ಹೋಗಲಿ ಬಿಡಿ. ಮಹಾರಾಜ ಶ್ರೀ ಕೃಷ್ಣದೇವರಾಯರು ಬಂದಾಗ ಮತ್ತೆ ನಾವು ಇಲ್ಲಿ ಬರುವೆವು.
ಯಾಕೆ ಬಿಡಬೇಕು? ಹಾ, ನಿಮ್ಮ ಸಮಸ್ಯೆ ಏನಿದೆ?
ಸಮಸ್ಯೆ ನಮಗಲ್ಲ, ಸಮಸ್ಯೆಯಾಗುವುದು ನಿಮಗೆ. ನೀವು ಕೇವಲ ತಾತ್ಕಾಲಿಕ ಮಹಾರಾಜರು ಹಾಗೂ ಅವರು ಮಹಾರಾಜ ಕೃಷ್ಣದೇವರಾಯರು. ನಿಮಗೆ ಸವಾಲು ನೀಡುವುದು ನಿಮಗೆ ಅನ್ಯಾಯ ಮಾಡಿದಂತೆ ಮಹಾರಾಜರೇ.
ನೋಡಿ, ಶ್ರೀಕೃಷ್ಣದೇವರಾಯರು ನಮ್ಮನ್ನು ತಾತ್ಕಾಲಿಕ ಮಹಾರಾಜರನ್ನಾಗಿ ಮಾಡಿದ್ದಾರೆಂದರೆ ನಾವು ಯಾವ ಸವಾಲನ್ನು ಬೇಕಾದರೂ ಸ್ವೀಕರಿಸಬಹುದು.
ಯೋಚಿಸಿ ಮಹಾರಾಜರೇ, ನೀವೇನಾದರೂ ಸೋತು ಹೋದರೆ ವಿಜಯನಗರ ಸಾಮ್ರಾಜ್ಯ ಮೂರ್ಖರ ಸಾಮ್ರಾಜ್ಯ ಎಂದು ಬರೆದು ಕೊಡಬೇಕು.
ಗುತ್ತಿಲಾಲ್ ಪರದೇಶಿಯವರೇ, ನೆನಪಿರಲಿ, ನೀವು ವಿಜಯನಗರದ ಆಸ್ಥಾನದಲ್ಲಿದ್ದೀರಿ.
ಶಾಂತಿ ಶಾಂತಿ. ಸೋಲು ನಿಮಗಾಗುತ್ತದೆ. ನೀವು ಸೋತರೆ ನಮಗೆ ಏನು ನೀಡುವಿರಿ ಎಂದು ನೀವು ಹೇಳಿ.
ಒಂದು ವೇಳೆ ಒಂದು ವೇಳೆ ನಾನು ಸೋತರೆ ಈ ನನ್ನ ರಾಜಗಡ ರತ್ನದ ಸನ್ಮಾನ ಈ ಆಸ್ಥಾನಕ್ಕೆ ನೀಡುವೆ.
ತಾತ್ಕಾಲಿಕ ಮಹಾರಾಜರೇ, ಈ ದಿನ ಪಂಡಿತ ರಾಮಕೃಷ್ಣರು ಆಸ್ಥಾನಕ್ಕೆ ಬಂದಿಲ್ಲ. ನೀವು ಈ ಸವಾಲನ್ನು ಸ್ವೀಕರಿಸಬೇಡಿ.
ಮಹಾರಾಜರು ಯಾರು? ನಾವು. ಸವಾಲು ಯಾರ ಮೇಲಿದೆ? ನನ್ನ ಮೇಲಿದೆ. ನಾವು ಇದನ್ನು ನೋಡಿಕೊಳ್ಳುತ್ತೇವೆ. ಇದೇನು ಪಂಡಿತ ರಾಮಕೃಷ್ಣ ಪಂಡಿತ ರಾಮಕೃಷ್ಣ ಪಂಡಿತ ರಾಮಕೃಷ್ಣರೆಂದು ಹೇಳುತ್ತಿರುವಿರಿ? ಪಂಡಿತ ರಾಮಕೃಷ್ಣನಿಲ್ಲದೆ ಸಭೆ ನಡೆಯುವುದಿಲ್ಲವೇನು? ಹಾಗಾದರೆ ಏನು ಇವರ ಹೆಸರು?
ಗುತ್ತಿಲಾಲ್.
ಗೊತ್ತಿಲಾಲ್. ನನಗೆ ನಿಮ್ಮ ಸವಾಲು ಒಪ್ಪಿಗೆ ಇದೆ.
ಸರಿ, ಹಾಗಾದರೆ ಸಿದ್ಧರಾಗಿ. ಸೇವಕರೇ, ಸವಾಲನ್ನು ಆಸ್ಥಾನದ ಮುಂದೆ ಪ್ರಸ್ತುತಪಡಿಸಿ.
ಇದರಲ್ಲಿ ಏನಿದೆಯೋ ಗೊತ್ತಿಲ್ಲ. ಈ ಗುರುಗಳಂತೂ ದಿನ ಏನಾದರೊಂದು ಸಮಸ್ಯೆಯನ್ನ ತಂದಿಟ್ಕೊಳ್ತಾರೆ.
ಹಾಗಾದರೆ ಮಹಾರಾಜರೇ, ನನ್ನ ಸವಾಲು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ.
ತೋರಿಸಿ ತೋರಿಸಿ.
ನಿಮ್ಮ ಆಜ್ಞೆಯಂತೆಯೇ ನಡೆಯಲಿ.
ಇದೇನಿದು?
ಇದೇ ನನ್ನ ಸವಾಲು ಮಹಾರಾಜರೇ.
ಲಾಡು?
ಇದು ಲಾಡು.
ಇದೇ ಸವಾಲು ಮಹಾರಾಜರೇ. ಲಾಡು ತಿನ್ನುವ ಸವಾಲು. ಈ ತಟ್ಟೆಯಲ್ಲಿರುವ ಎಲ್ಲ ಲಾಡುಗಳನ್ನೂ ನೀವು ತಿನ್ನಬೇಕು.
ಏನಂದಿರಿ? ಲಾಡು ತಿನ್ನುವ ಸವಾಲೇ? ನಿಜವಾಗಲೂ ತುಂಬಾ ದೊಡ್ಡ ಸವಾಲನ್ನು ತಂದಿದ್ದೀರಿ ನಮ್ಮ ಮುಂದೆ ನೀವು. ಲಾಡು ತಿನ್ನುವ ಸವಾಲು.
ತಿಂದು ತೋರಿಸಿ ಮಹಾರಾಜರೇ, ತಿಂದು ತೋರಿಸಿ.
ಹಾ,
ಲಾಡು ನಿಮ್ಮ ಮುಂದೆಯೇ ಇದೆ.
ಇವೆಲ್ಲವನ್ನು ನಾನೊಬ್ಬನೇ ತಿನ್ನಬೇಕೇ?
ನೀವು ಬೇಕಾದರೆ ಒಬ್ಬರೇ ತಿನ್ನಬಹುದು, ಇಲ್ಲವಾದರೆ ಪೂರ್ತಿ ಆಸ್ಥಾನದವರ ಜೊತೆ ತಿನ್ನಬಹುದು. ಆದರೆ ಲಾಡು ಹೊಟ್ಟೆ ತುಂಬಾ ತಿನ್ನಬೇಕು.
ಹಾಗಾದರೆ ಲಾಡುವನ್ನು ಎಲ್ಲರೂ ತಿನ್ನೋಣ ಬನ್ನಿ. ನಿಲ್ಲಿ. ಮಹಾರಾಜರು ಯಾರು? ನಾನು. ಮೊದಲ ಲಾಡುವನ್ನು ಯಾರು ತಿನ್ನಬೇಕು? ನಾವು ತಿನ್ನಬೇಕು. ಎಲ್ಲರೂ ಜರುಗಿರಿ, ಮೊದಲು ನಾವು ತಿನ್ನಬೇಕು. ಆಕ್ರಮಿಸಿ. ಮಹಾಮಂತ್ರಿಗಳೇ, ಅಲ್ಲಿ ನಿಂತು ಲಾಡುವನ್ನು ನೋಡಬೇಡಿ, ಬನ್ನಿ ತಿನ್ನಿ.
ಆದಷ್ಟು ಬೇಗ ಇದನ್ನು ಬದಲಾಯಿಸಿಬಿಡು.
ಅಯ್ಯೋ ದೇವ್ರೇ, ಇವರೇನಾದ್ರೂ ನೋಡ್ಬಿಟ್ರೆ ಏನಾದ್ರೂ ಮಾಡ್ಬೇಕು. ಎಲ್ಲಾರು ನಿಲ್ಸಿ, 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 ನಿಲ್ಸಿ.
ನೀವ್ಯಾಕೆ ಇರಿಸ್ತಾ ಇದ್ದೀರಾ?
ಲಾಡು ತಿನ್ನುವ ಮೊದಲು ನಾನು ಹೇಳುವ ಮಾತನ್ನು ಕೇಳಿ.
ಹೆ, ಅದರಲ್ಲಿ ಕೇಳಲೇನಿದೆ? ನೀವು ಲಾಡುವನ್ನು ತಿನ್ನುವ ಸವಾಲನ್ನು ಹಾಕಿದ್ದೀರಿ, ಹಾಗಾದರೆ ತಿನ್ನಲು ಬಿಡಿ.
<laughs> ಸವಾಲು ಲಾಡು ತಿನ್ನುವುದೇ. ಆದರೆ ಲಾಡು ತಿಂದ ನಂತರ ಈ ತಟ್ಟೆಯಲ್ಲಿರುವ ಎಲ್ಲಾ ಲಾಡುಗಳು, ಅಂದರೆ ಐನೂರು ಲಾಡುಗಳನ್ನು ಹಿಂತಿರುಗಿಸಬೇಕು. ಆಗಲೇ ನೀವು ಗೆಲ್ಲುವುದು. ಅದೇ ನನ್ನ ಸವಾಲು. ಏನಾಯಿತು? ಯಾಕೆ ಇಷ್ಟು ಆಶ್ಚರ್ಯ? ಈಗ ನಮ್ಮ ಸವಾಲನ್ನು ಪೂರ್ತಿ ಮಾಡಿ. ತಟ್ಟೆಯಲ್ಲಿದ್ದ ಲಾಡುಗಳನ್ನು ಹಿಂದಿರುಗಿಸಿ ಅಥವಾ ನೀವು ಸೋತಿರಿ ಎಂದು ಒಪ್ಪಿಕೊಳ್ಳಿ ಹಾಗೂ ವಿಜಯನಗರದ ಆಸ್ಥಾನ ಮೂರ್ಖರ ಆಸ್ಥಾನ ಎಂದು ಬರೆದುಕೊಡಿ.
ತಾತ್ಕಾಲಿಕ ಮಹಾರಾಜರೇ, ಇದಕ್ಕೆ ನಿಮ್ಮ ಬಳಿ ಪರಿಹಾರವಿದೆಯೇ?
ನಮ್ಮ ಬಳಿ ಏನು ಪರಿಹಾರವಿರುತ್ತದೆ? ನಾವು ಲಾಡನ್ನು ತಿನ್ನಬಹುದು, ಆದರೆ ತಿಂದಾದ ಬಳಿಕ ಮರಳಿ ತರುವುದು ನಮ್ಮ ಕೈಯಲ್ಲಾಗುವುದಿಲ್ಲ. ನಮ್ಮ ಕೈಯಲ್ಲೇ ಅಲ್ಲ, ಯಾರ ಕೈಯಲ್ಲೂ ಸಾಧ್ಯವಿಲ್ಲ. ತಿಂದಾದ ನಂತರ ಯಾರಿಂದ ಅದನ್ನು ಮರಳಿ ಕೊಡಲು ಸಾಧ್ಯ?
ಪಂಡಿತ ರಾಮಕೃಷ್ಣರಿದ್ದರೆ ಇದನ್ನು ಪರಿಹರಿಸುತ್ತಿದ್ದರು. ಇಲ್ಲಿ ಕೇಳಿ ತಾತ್ಕಾಲಿಕ ಮಹಾರಾಜರೇ, ಇನ್ನೂ ಸಮಯವಿದೆ. ಪಂಡಿತ ರಾಮಕೃಷ್ಣರನ್ನು ಕರೆಯಿಸಿ. ಈ ರಾಜ್ಯಸಭೆಗೆ, ಅಂದರೆ ವಿಜಯನಗರದ ಪ್ರತಿಷ್ಠೆಯ ಪ್ರಶ್ನೆ.
ಗುರುಗಳೇ, ಈ ವಿಪತ್ತಿನಿಂದ ನಿಮ್ಮನ್ನು ಪಂಡಿತ ರಾಮಕೃಷ್ಣ ಮಾತ್ರ ಕಾಪಾಡಲು ಸಾಧ್ಯ. ನೀವು ಸೋತ್ ಹೋದ್ರೆ ಏನಾಗತ್ತೆ ಅಂತ ಯೋಚನೆ ಮಾಡಿ. ಮಹಾರಾಜರು ನಿಮ್ಮ ತಪ್ಪಿಗೆ ಖಂಡಿತವಾಗೂ ಕ್ಷಮೆ ನೀಡಲ್ಲ.
ಎರಡು ಮೂರು ಬಾರಿಯಾದರೂ ನಿಮಗೆ ಮರಣದಂಡನೆ ಸಿಗುತ್ತದೆ ಅಲ್ಲವೇ?
ಹ್ಮ್
ಹ್ಮ್.
ಹೌದು.
ತಾತ್ಕಾಲಿಕ ಮಹಾರಾಜರೇ, ನೀವು ಹೇಳದೆ ಹೋದರೂ ನಾವು ಪಂಡಿತ ರಾಮಕೃಷ್ಣರನ್ನು ಕರೆಸಲು ಸೈನಿಕರನ್ನು ಕಳಿಸಲಿದ್ದೇವೆ. ಕರೆಸಲೇ ಮಹಾರಾಜರೇ?
ಬೇಡ. ಪಂಡಿತ ರಾಮಕೃಷ್ಣನನ್ನು ಕರೆತರಲು ದನಿಮನಿಯೇ ಹೋಗುತ್ತಾರೆ. ಹೋಗಿ ದನಿಮನಿ.
ಸರಿ ಗುರುಗಳೇ. ಹಾಗಾದರೆ ಹೇಳಿ, ಐನೂರು ಲಾಡುಗಳು ಹಿಂದಿರುಗಿಸುವಿರೋ ಅಥವಾ ಸೋಲನ್ನು ಒಪ್ಪಿಕೊಳ್ಳುತ್ತೀರೋ? ಹಾ, <laughs>
ಯಾವ ಸೋಲು? ಈಗಷ್ಟೇ ಸವಾಲು ಆರಂಭವಾಗಿದೆ.
ಆರಂಭವಲ್ಲ ಮಹಾರಾಜರೇ, ಆರಂಭವಾಗಿ ಸಮಾಪ್ತವಾಗಿದೆ.
ಓ ಗುತ್ತಿಲಾಲ್, ಮರೆಯಬೇಡ, ನೀನೊಬ್ಬ ರಾಜನ ಮುಂದೆ ನಿಂತಿರುವೆ. ನೀನು ಹೇಳಿದ ಕೂಡಲೇ ಸವಾಲು ಮುಗಿದು ಹೋಗುವುದಿಲ್ಲ. ನಾವು ಹೇಳುವವರೆಗೂ ಸವಾಲು ಮುಂದುವರಿಯುತ್ತಿರುತ್ತದೆ, ಮುಗಿದು ಹೋಗುವುದಿಲ್ಲ.
ಅಂದರೆ
ಅಂದರೆ ಸವಾಲು ಮುಗಿಯಲು ನೀವು ಏನಾದರೂ ಸಮಯದ ನಿಗದಿ ಮಾಡಿದ್ದೀರೇನು? ಹೇಳಿ, ನಿಗದಿ ಮಾಡಿದ್ದರೆ ಹೋಗಿ ಹೋಗಿ ಆಸ್ಥಾನದ ಮೂಲೆಯಲ್ಲಿ ಕುಳಿತಿರಿ ಹಾಗೂ ನಿರೀಕ್ಷೆ ಮಾಡುತ್ತೀರಿ. ಅಲ್ಲಿವರೆಗೂ ನಾವು ಹೊಟ್ಟೆಯ ತುಂಬ ಲಾಡುವನ್ನು ತಿನ್ನುತ್ತೇವೆ. ಹೊಟ್ಟೆ ತುಂಬಿದ ನಂತರ ಲಾಡುವನ್ನು ಮರಳಿ ಕೊಡುತ್ತೇವೆ. ಹೋಗಿ.
ನಿಮ್ಮ ಆಜ್ಞೆಯಂತೆಯೇ ಮಹಾರಾಜರೇ. <laughs>
ಪ್ರಣಾಮಗಳು ಪಂಡಿತ ರಾಮಕೃಷ್ಣರೇ.
ಪ್ರಣಾಮಗಳು ಪಂಡಿತ ರಾಮಕೃಷ್ಣರೇ.
ಓಹೋ, ಧನಿಮನಿ ನೀವಿಲ್ಲಿ? ನೀವು ನನ್ನ ಭಾಸ್ಕರನ ಜೊತೆ ಆಟವಾಡಲು ಬಂದ್ರಾ?
ಇಲ್ಲ ಇಲ್ಲ, ಆಟ ಆಸ್ಥಾನದಲ್ಲಿ ನಡೀತಾ ಇದೆ.
ಹಾಗಂದ್ರೆ
ಪಂಡಿತ ರಾಮಕೃಷ್ಣರೇ, ಮಹಾರಾಜರು ನಿಮ್ಮನ್ನು ಆಸ್ಥಾನಕ್ಕೆ ಕರೆದಿದ್ದಾರೆ.
ಮಹಾರಾಜರೇ, ಅವರು ಪ್ರವಾಸಕ್ಕೆ ಹೋಗಿದ್ದಾರಲ್ಲವೇ?
ಹೋಗಿದ್ದಾರೆ, ಆದರೆ ಮಹಾರಾಜ ಶ್ರೀ ಕೃಷ್ಣದೇವರಾಯರಲ್ಲ. ಅವರ ಅನುಪಸ್ಥಿತಿಯಲ್ಲಿ.
ನಮ್ಮ ಗುರುಗಳನ್ನು ತಾತ್ಕಾಲಿಕ ಮಹಾರಾಜರನ್ನಾಗಿ ಮಾಡಿದ್ದಾರೆ. ನಮ್ಮ ಗುರುಗಳು ಅಂದರೆ ಮಹಾರಾಜರು ನಿಮ್ಮನ್ನು ತಕ್ಷಣ ಆಸ್ಥಾನಕ್ಕೆ ಕರೆದಿದ್ದಾರೆ. ಹಾ.
ರಾಜ್ಗುರು ಆಗಿ ಕಡಿಮೆ ನಾಶ ಮಾಡಿದ್ರ, ಈಗ ತಾತ್ಕಾಲಿಕ ಮಹಾರಾಜರನ್ನಾಗಿ ಬೇರೆ ಮಾಡಿದ್ದಾರೆ.
ಮಹಾರಾಜರು ತಾವು ಬರುವವರೆಗೂ ನಾನು ಆಸ್ಥಾನಕ್ಕೆ ಬರಬಾರದೆಂದು ಆದೇಶ ನೀಡಿದ್ದಾರೆ ಹಾಗೂ ಮನೆಯ ಕರ್ತವ್ಯಗಳನ್ನು ಮಾಡಲು ಹೇಳಿದ್ದಾರೆ. ಹಾಗಾಗಿ ನಾನು ನನ್ನ ರಾಜರ ಆದೇಶವನ್ನು ಮೀರಲು ಸಾಧ್ಯವಿಲ್ಲ.
ಏನು, ನಮ್ಮ ಆಜ್ಞೆಯನ್ನು ತಿರಸ್ಕರಿಸಿದನೆ ರಾಜ್ಗುರು ತಾತಾಚಾರ್ಯ? ಅಲ್ಲಲ್ಲ, ತಾತ್ಕಾಲಿಕ ಮಹಾರಾಜರ ಮೇಲೆ ಒಂದು ಚೂರು ಗೌರವವಿಲ್ಲವೇ ಅವನಿಗೆ? ಅವನ ಬಳಿ ಹೋಗಿ ಹೇಳಿ, ಇಲ್ಲಿಗೆ ಬರುವುದು ಅವನ ಕರ್ತವ್ಯವೇ. ಅವನು ನನ್ನ ಆಜ್ಞೆಯನ್ನು ತಿರಸ್ಕರಿಸಿದರೆ ಅವನಿಗೆ ಖಂಡಿತವಾಗಿಯೂ ಉಗ್ರವಾದ ಶಿಕ್ಷೆಯನ್ನು ನೀಡುತ್ತೇನೆ.
ನನ್ನ ಜವಾಬ್ದಾರಿ ನನಗೆ ಗೊತ್ತಿದೆ ಎಂದು ನಿಮ್ಮ ತಾತ್ಕಾಲಿಕ ಮಹಾರಾಜರಿಗೆ ಹೋಗಿ ಹೇಳಿ. ಅವರಿಗೆ ಗೌರವ ನೀಡಲು ನಾನು ಆಸ್ಥಾನಕ್ಕೆ ಬರುವೆನು. ಆದರೆ ಇವತ್ತಲ್ಲ, ನಾಳೆ ಬೆಳಗ್ಗೆ ಬರುತ್ತೇನೆ. ಇವತ್ತು ನನ್ನ ಸಂಪೂರ್ಣ ಸಮಯವನ್ನು ನನ್ನ ಮಗನೊಂದಿಗೆ ಕಳೆಯಬೇಕು. ಇದಕ್ಕೆ ಅವರು ಶಿಕ್ಷೆ ನೀಡಲೇಬೇಕಾದರೆ ನೀಡಲಿ.